ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು Subrahmanya s handige. ಬಂಧುಗಳೇ, ಒಂದು ಕುಟುಂಬದ ಅಹಂಕಾರ, ದರ್ಪ, ದಬ್ಬಾಳಿಕೆ ಎಲ್ಲದಕ್ಕೂ ಕೂಡ ಒಂದು ಹಂತದ ಫುಲ್ ಸ್ಟಾಪ್ ಬಿದ್ದ ಹಾಗೆ ಕಾಣಿಸ್ತಾ ಇದೆ. ಅದುವೇ ರೇವಣ್ಣನವರ ಕುಟುಂಬ. ಬಂಧುಗಳೇ, ರೇವಣ್ಣನವರ ಕುಟುಂಬದಲ್ಲಿ ಭವಾನಿ ರೇವಣ್ಣ, ಪ್ರಜ್ವಲ್ ರೇವಣ್ಣ ಇವರೆಲ್ಲರೂ ಕೂಡ ಇಷ್ಟು ದಿನಗಳ ಕಾಲ ಅಹಂಕಾರ, ದರ್ಪ, ದಬ್ಬಾಳಿಕೆಯಿಂದ ನಡೆದುಕೊಂಡಿದ್ರು. ಜನರು ಕೊಟ್ಟಂತ ಆ ಪ್ರೀತಿ, ಜನರು ಕೊಟ್ಟಂತ ಗೌರವ, ಅಭಿಮಾನ ಎಲ್ಲವನ್ನು ಕೂಡ ದುರುಪಯೋಗ ಪಡಿಸ್ಕೊಂಡಿದ್ರು. ನಮ್ಮ ಕುಟುಂಬ, ದೇವೇಗೌಡರ ಕುಟುಂಬ ಅಂತ ಜನ ಆ ಭಾಗದಲ್ಲಿ ಇಡೀ ಕುಟುಂಬವನ್ನು ಪ್ರೀತಿಸ್ತಾ ಇದ್ರು. ಆದರೆ ಆ ಪ್ರೀತಿಗೆ ತಕ್ಕುನಾದಂಥ ಪ್ರೀತಿಯನ್ನು ರಿಟರ್ನ್ ಆಗಿ ಕೊಡಲಿಲ್ಲ. ಅದರ ಬದಲಾಗಿ ಅವರೆಲ್ಲರನ್ನೂ ಕೂಡ ದಬ್ಬಾಳಿಕೆಯ ಮೂಲಕ, ದರ್ಪದ ಮೂಲಕ ಹೆದರಿಸಿ ಇಟ್ಕೊಂಡಿದ್ರು. ಇದೀಗ ಒಂದು ಹಂತಕ್ಕೆ ಫುಲ್ ಸ್ಟಾಪ್ ಬಿದ್ದ ಹಾಗೆ ಕಾಣಿಸ್ತಾ ಇದೆ. ಬಂಧುಗಳು, ಈಗಾಗಲೇ ಗಮನಿಸಿರುವ ಹಾಗೆ ಪ್ರಜ್ವಲ್ ರೇವಣ್ಣ ಬೆಂಗಳೂರಿಗೆ ಬಂದಾಗಿದೆ. SIT ಅಧಿಕಾರಿಗಳ ವಶದಲ್ಲಿದ್ದಾನೆ. 6 ದಿನಗಳ ಕಾಲ SIT ಅಧಿಕಾರಿಗಳ ಕಸ್ಟಡಿಗೆ ಕೋರ್ಟ್ ನೀಡಿ ಆದೇಶವನ್ನು ಹೊರಡಿಸಿದೆ. ಇನ್ನು ಅವರಪ್ಪ ರೇವಣ್ಣ ಈಗಾಗಲೇ ಜೈಲು ವಾಸವನ್ನ ಅನುಭವಿಸಿ ಹೊರಗಡೆ ಬಂದಿದ್ದಾರೆ. ನನ್ನ 2 ಕೇಸನ್ನ ರದ್ದು ಮಾಡಿ ಅಂತ ಕೋರ್ಟ್ಗೆ ಈಗಾಗಲೇ ಅರ್ಜಿಯನ್ನ ಸಲ್ಲಿಸಿ ಏನಾಗುತ್ತೆ ಅಂತ ಕಾಯ್ತಾ ಕುತ್ಕೊಂಡಿದ್ದಾರೆ. ಇನ್ನೊಬ್ರು ಭವಾನಿ ರೇವಣ್ಣ 1.5 ಕೋಟಿ ಕಾರಿನ ಮೂಲಕ ಮುಖವಾಡ ಕಳಚಿ ಬಿದ್ದಿತ್ತು. ಅಲ್ಲಿಯವರೆಗೂ ಒಂದು ಹಂತಕ್ಕೆ ಪ್ರೀತಿ ತೋರಿಸ್ತಿದ್ದಂತಹ ಜನ, ಅಯ್ಯಪ್ಪ ಈ ಅಮ್ಮ ಹೀಗೆಲ್ಲ ಮಾತಾಡುತ್ತಲ್ಲಪ್ಪ ಅಂತ ಮಾತಾಡ್ಕೊಂಡಿದ್ರು. ಇದೀಗ ಭವಾನಿ ರೇವಣ್ಣ ಕೂಡ ತೀವ್ರ ಸಂಕಷ್ಟಕ್ಕೆ ಸಿಕ್ಕಾಕೊಂಡು ಬಿಟ್ಟಿದ್ದಾರೆ. ಮಗನ ಸರದಿ ಆಯ್ತು, ಗಂಡನ ಸರದಿ ಆಯ್ತು, ಇದೀಗ ತನ್ನ ಸರದಿ ಎನ್ನುವ ರೀತಿಯಲ್ಲಿ ಭವಾನಿ ರೇವಣ್ಣ ಯಾವುದೇ ಕ್ಷಣದಲ್ಲಿ ಬೇಕಾದರೂ ಅರೆಸ್ಟ್ ಆಗಬಹುದು. ಏನಾಗ್ತಿದೆ ಅವ್ರ ವಿಚಾರದಲ್ಲಿ ಅಂತ ಗಮನಿಸ್ತಾ ಹೋಗೋದಾದ್ರೆ ಬಂಧುಗಳೇ, ಭವಾನಿ ರೇವಣ್ಣಗೆ ಈ ಕಿಡ್ನಾಪ್ ಕೇಸ್ನಲ್ಲಿ ಸಂಕಷ್ಟ ಎದುರಾಗಿತ್ತು. ಹೀಗಾಗಿ ಭವಾನಿ ರೇವಣ್ಣ ನಿರೀಕ್ಷಣಾ ಜಾಮೀನಿಗೋಸ್ಕರ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿದ್ರು. ವಿಚಾರಣೆಯನ್ನು ಮುಗಿಸಿದಂತ ಕೋರ್ಟ್ ಇವತ್ತಿಗೆ ಆದೇಶವನ್ನ ಪ್ರಕಟಿಸ್ತೀವಿ ಅಂತ ಹೇಳಿತ್ತು. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಇವತ್ತು ತನ್ನ ಆದೇಶವನ್ನ ಪ್ರಕಟಿಸಿದೆ. ಭವಾನಿ ರೇವಣ್ಣರಿಗೆ ಜಾಮೀನನ್ನ ನಿರಾಕರಿಸಲಾಗಿದೆ, ತಿರಸ್ಕರಿಸಿದೆ. ಜಾಮೀನು ಅರ್ಜಿ ತಿರಸ್ಕಾರ ಆಗಿದೆ. ಹೀಗಾಗಿ ಭವಾನಿ ರೇವಣ್ಣ ಯಾವುದೇ ಸಂದರ್ಭದಲ್ಲಿ ಬೇಕಾದರೂ ಅರೆಸ್ಟ್ ಆಗಬಹುದು ಎನ್ನುವಂತ ಪರಿಸ್ಥಿತಿ ಎದುರಾಗಿದೆ. ಮುಂದೊಂದಿನ ಹೀಗಾಗಬಹುದು ಎನ್ನುವುದನ್ನು ಅರಿತಂತ ಭವಾನಿ ರೇವಣ್ಣ ಇದೀಗ ನಾಪತ್ತೆಯಾಗಿದ್ದಾರೆ. ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಮೇ 8ನೇ ತಾರೀಕಿನಿಂದ ಹೆಚ್ಚು ಕಡಿಮೆ 20 ದಿನ ಆಯಿತು ಭವಾನಿ ರೇವಣ್ಣ ಎಲ್ಲೂ ಕೂಡ ಕಾಣಿಸ್ಕೊಂಡಿಲ್ಲ. ರೇವಣ್ಣ ಜೈಲಿನಿಂದ ಬಂದಾಗ ಅವರನ್ನ ಭೇಟಿಯಾಗೋದಿಕ್ಕೆ ಹೋಗಲಿಲ್ಲ, ದೇವೇಗೌಡರನ್ನ ಭೇಟಿಯಾಗೋದಿಕ್ಕೆ ಹೋಗಲಿಲ್ಲ, ಕುಟುಂಬ ಸದಸ್ಯರು ಯಾರನ್ನೂ ಕೂಡ ಭೇಟಿ ಆಗಿಲ್ಲ, ಅಜ್ಞಾತ ಸ್ಥಳದಲ್ಲಿ ಇದ್ದಾರಂತೆ. ಅವರ ಹುಟ್ಟೂರಾಗಿರುವಂಥ KR ನಗರದ ಸಾಲಿಗ್ರಾಮದಲ್ಲಿ ಇರಬಹುದು ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಯಾಕಂದ್ರೆ ಅವರ ಅಣ್ಣ ಇತ್ತೀಚೆಗೆ ತೀರ್ಕೊಂಡಿದ್ರು. ಆ ಸಂದರ್ಭದಲ್ಲಿ ತವರೂರಿಗೆ ಹೋಗಿದ್ರಂತೆ. ಆದರೆ ಇದೀಗ ಅವರ ಭವ್ಯ ಬಂಗಲೆಗೆ ತವರೂರಲ್ಲಿ ಬೀಗ ಬಿದ್ದಿದೆ. ಹೊಳೆನರಸೀಪುರದಲ್ಲೂ ಕೂಡ ಮನೆಯಲ್ಲಿ ಯಾರೂ ಕೂಡ ಇಲ್ಲ. ಬೆಂಗಳೂರಿನ ಮನೆ ಅಂತ ನೋಡಿದಾಗ ಅಲ್ಲೂ ಕೂಡ ಭವಾನಿ ರೇವಣ್ಣ ಇಲ್ಲ. ಹೀಗಾಗಿ ಎಲ್ಲಿದ್ದಾರೆ, ಏನು ಮಾಡ್ತಿದ್ದಾರೆ ಯಾರಿಗೂ ಕೂಡ ಗೊತ್ತಿಲ್ಲ. ಸದ್ಯದ ಸ್ಟೇಟಸ್ ಭವಾನಿ ರೇವಣ್ಣ ನಾಪತ್ತೆ. ಹೀಗಾಗಿ SIT ಅಧಿಕಾರಿಗಳು ಅವರಿಗೋಸ್ಕರ ತಲಾಶು ನಡೆಸ್ತಾ ಇದ್ದಾರೆ. ಈ ಹಿಂದೆ ರೇವಣ್ಣನವರ ವಿಚಾರದಲ್ಲಿ ಏನಾಗಿತ್ತು ಅಂದ್ರೆ, ಜಾಮೀನು ರಿಜೆಕ್ಟ್ ಆಗ್ತಾ ಇದ್ದ ಹಾಗೆ ಕೇವಲ 10 ನಿಮಿಷದಲ್ಲಿ ದೇವೇಗೌಡರ ಮನೆಗೆ ಹೋಗಿ ರೇವಣ್ಣರನ್ನ ಬಂಧಿಸಲಾಗಿತ್ತು. ಆದರೆ ಭವಾನಿ ರೇವಣ್ಣನ ಅದೇ ರೀತಿಯಾಗಿ ಬಂಧಿಸಬೇಕು ಅಂತ SIT ಅಧಿಕಾರಿಗಳು ಪ್ಲಾನ್ ಮಾಡ್ಕೊಂಡಿದ್ರು, ಆದರೆ ಸಾಧ್ಯ ಆಗ್ತಾ ಇಲ್ಲ. ಇನ್ನು ಕೊನೆಯ ಅವಕಾಶ ಎನ್ನುವ ರೀತಿಯಲ್ಲಿ ನಾಳೆ ವಿಚಾರಣೆಗೆ ಹಾಜರಾಗುವಂತೆ SIT ಅಧಿಕಾರಿಗಳು ನೋಟಿಸ್ ಅನ್ನು ಕೊಟ್ಟಿದ್ದಾರೆ ಭವಾನಿ ರೇವಣ್ಣನವರಿಗೆ. ಹೊಳೆನರಸೀಪುರದ ಮನೆಯಲ್ಲಿ ಇರಿ, ಮಹಿಳಾ ಅಧಿಕಾರಿಗಳ ಜೊತೆಗೆ ನಿಮ್ಮ ಮನೆಗೆ ಬರ್ತೀವಿ, ಆಗ ನೀವು ವಿಚಾರಣೆಗೆ ಹಾಜರಾಗಬೇಕು ಅಂತ ಸೂಚನೆಯನ್ನು ಕೊಡಲಾಗಿದೆ. ಆದರೆ ಭವಾನಿ ರೇವಣ್ಣ ನಾಳೆ ವಿಚಾರಣೆಗೆ ಹಾಜರಾಗುವ ಸಾಧ್ಯತೆ ತೀರಾ ಕಡಿಮೆ ಅಂತ ಹೇಳಲಾಗ್ತದೆ. ಕಾರಣ, ವಿಚಾರಣೆಗೆ ಹಾಜರಾದ ಸಂದರ್ಭದಲ್ಲಿ ಪೊಲೀಸರು ಅರೆಸ್ಟ್ ಮಾಡಬಹುದು ಎನ್ನುವಂತ ಆತಂಕ ಭವಾನಿ ರೇವಣ್ಣರಿಗೆ ಶುರುವಾಗಿದೆ. ಅದರಲ್ಲೂ ಕೂಡ ಭವಾನಿ ರೇವಣ್ಣ ಡ್ರೈವರ್ ಅಜಿತ್ನನ್ನ ಈಗಾಗಲೇ ಬಂಧಿಸಲಾಗಿದೆ. ಇದು ಭವಾನಿ ರೇವಣ್ಣರಿಗೆ ಇನ್ನಷ್ಟು ಆತಂಕವನ್ನ ಶುರು ಮಾಡಿದೆ. ಯಾಕೇನು ಎಡವಟ್ಟಾಯ್ತು ಭವಾನಿ ರೇವಣ್ಣ ವಿಚಾರದಲ್ಲಿ ಅಂತ ನೋಡ್ತಾ ಹೋಗೋದಾದ್ರೆ, ಪ್ರಜ್ವಲ್ ರೇವಣ್ಣ ಕೇಸನ್ನ ಗಮನಿಸಿದಾಗ, ಆ ವಿಡಿಯೋ ವೈರಲ್ ಆಗಿತ್ತಲ್ಲ ಅದನ್ನು ಗಮನಿಸಿದಾಗ ಬಹುತೇಕ ಎಲ್ಲವೂ ಕೂಡ ಹೇಗಿತ್ತು ಅಂದ್ರೆ ಮೇಲ್ನೋಟಕ್ಕೆ ಒಪ್ಪಿತ ಸಂಬಂಧ ಎನ್ನುವ ರೀತಿಯಲ್ಲಿ ಕಾಣಿಸ್ತಾ ಇತ್ತು. ಓರ್ವ ಮಹಿಳೆಯನ್ನ ಮಾತ್ರ ಈತ ಬಲಾತ್ಕಾರವಾಗಿ ಬಳಸಿಕೊಂಡಿದ್ದ. ತನ್ನ ತಾಯಿಯ ವಯಸ್ಸಿನ ಮಹಿಳೆ, ಆ ಮಹಿಳೆ ಬೇಡ ಅಂತ ಬೇಡ್ಕೊಂಡ್ರು ಕೂಡ ಈ ಮನುಷ್ಯ ಬಿಟ್ಟಿಲ್ಲ, ವಿಕೃತ ಕಾಮಿ ಎರಗಿ ಬಿಟ್ಟಿದ್ದ. ಹೀಗಾಗಿ ಆ ಮಹಿಳೆಯಿಂದ ತನ್ನ ಮಗನಿಗೆ ಸಂಕಷ್ಟ ಎದುರಾಗಬಹುದು ಅನ್ನೋದು ಭವಾನಿ ರೇವಣ್ಣಗೆ ಬಹಳ ಚೆನ್ನಾಗಿ ಗೊತ್ತಾಯ್ತು. ಹೀಗಾಗಿ ಮನೆಯವರೆಲ್ಲರೂ ಕೂಡ ಸೇರಿ ಒಂದು ವ್ಯೂಹವನ್ನು ರೂಪಿಸ್ತಾರೆ, ಆ ಮಹಿಳೆಯನ್ನ ಏನಾದ್ರೂ ಮಾಡಿ ಕಿಡ್ನಾಪ್ ಮಾಡಬೇಕು ಅಂತ. ಅದೇ ಪ್ರಕಾರವಾಗಿ ಓರ್ವ ವ್ಯಕ್ತಿ ಹೋಗಿ ಆ ಮಹಿಳೆಯನ್ನ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬರುವ ಸಂದರ್ಭದಲ್ಲಿ ಏನ್ ಹೇಳಿರ್ತಾನೆ ಆ ವ್ಯಕ್ತಿ ಅಂದ್ರೆ, ಭವಾನಿ ರೇವಣ್ಣ ಕರೀತಿದ್ದಾರೆ ಬಾ ಎನ್ನುವ ರೀತಿಯಲ್ಲಿ ಕರ್ಕೊಂಡು ಹೋಗಿರ್ತಾನೆ. ಮೊದಲ ತಪ್ಪು ಭವಾನಿ ರೇವಣ್ಣರದ್ದು ಅಲ್ಲಾಗಿರುತ್ತೆ. ಅಂದ್ರೆ ಆ ಸಂಚಿನಲ್ಲಿ ಭವಾನಿ ರೇವಣ್ಣ ಪಾತ್ರ ಇರುತ್ತೆ ಅಂತ. ಅದಾದ್ರೂ ಒಂದು ಹಂತಕ್ಕೆ ಓಕೆ ಎನ್ನುವ ರೀತಿಯಲ್ಲಿ ಇತ್ತು. ಆದ್ರೆ ಮುಂದಿನ ಹಂತ ಏನಾಯ್ತು ಅಂದ್ರೆ, ಅದೇ ಮಹಿಳೆಯಿಂದ ಒಂದು ವಿಡಿಯೋ ಮಾಡಿಸಿ ಹರಿಬಿಟ್ಟಿರ್ತಾರೆ. ಪ್ರಜ್ವಲ್ ರೇವಣ್ಣ ಅದ್ಭುತ ವ್ಯಕ್ತಿ, ರೇವಣ್ಣ ಅತ್ಯದ್ಭುತ, ಭವಾನಿ ರೇವಣ್ಣ ಇನ್ನೂ ಅದ್ಭುತ ಎನ್ನುವ ರೀತಿಯಲ್ಲಿ ಒಂದು ವಿಡಿಯೋವನ್ನ ಮಾಡಿಸಿರ್ತಾರೆ. ಆ ವಿಡಿಯೋ ಮಾಧ್ಯಮಗಳಲ್ಲೂ ಕೂಡ ಪ್ರಸಾರ ಆಗಿರುತ್ತೆ. ಹಾಗೆ ತುಂಬಾ ಜನ ಅಂದ್ಕೊಂಡಿರ್ತಾರೆ, ಏನೋ ಷಡ್ಯಂತ್ರ ನಡೀತಿದೆ ಈ ಕುಟುಂಬದ ವಿರುದ್ಧ, ಆ ಮಹಿಳೆ ಎಲ್ಲವನ್ನೂ ಕೂಡ ಹೇಳ್ಕೊಂಡ್ಬಿಟ್ರಲ್ಲ, ಮಹಿಳೆ ಚೆನ್ನಾಗಿದ್ರಂತೆ ಅಂತ. ಅದಾದ ಬಳಿಕ ಪ್ರಕರಣಕ್ಕೆ ಸಿಕ್ಕಂತ ಟ್ವಿಸ್ಟ್ ಏನಪ್ಪಾ ಅಂದ್ರೆ, ಆ ಮಹಿಳೆ ಸಂಬಂಧಿಕರೊಬ್ಬರ ಜೊತೆಗೆ ಮಾತಾಡಿರ್ತಾರೆ. ಆ ವಿಡಿಯೋ ಆಡಿಯೋ ವೈರಲ್ ಆಗ್ಬಿಡುತ್ತೆ. ಅದ್ರಲ್ಲಿ ಮಹಿಳೆ ತನ್ನ ನೋವನ್ನ ಹಂಚಿಕೊಂಡಿರ್ತಾರೆ. ನನಗೆ ಹೆದರಿಸಿ ಬೆದರಿಸಿ ಕರ್ಕೊಂಡು ಬಂದ್ರು, ಒಂದು ರೂಮ್ ಒಳಗಡೆ ಕೂಡ ಹಾಕಿಬಿಟ್ಟಿದ್ರು, ನನಗೆ ಪದೇ ಪದೇ ಬಂದು ಹೆದರಿಸ್ತಾ ಇದ್ರು, ನೀನು ಜೈಲಿಗೆ ಹೋಗ್ತೀಯಾ, ಹಾಗಾಗ್ತೀಯಾ, ಹೀಗಾಗ್ತೀಯಾ ಅಂತಿದ್ರು. ಅದರಲ್ಲೂ ಕೂಡ ಭವಾನಿ ರೇವಣ್ಣ ನನ್ಗೆ ಕಾಲ್ ಮಾಡಿ ಹೇಳಿದ್ರು, ನೀನು ನಾವು ಹೇಳಿದಾಗ ವಿಡಿಯೋ ಮಾಡಬೇಕು, ಇಲ್ಲ ಅಂತಾದ್ರೆ ನಿನಗೆ ಬೇರೆ ರೀತಿಯಲ್ಲಿ ಸಮಸ್ಯೆ ಆಗುತ್ತೆ ಅಂತ ಹೆದರಿಸ್ಬಿಟ್ರು. ಜೊತೆಗೆ ಭವಾನಿ ರೇವಣ್ಣ ಡ್ರೈವರ್ ಅಜಿತ್ ಕೂಡ ನನಗೆ ಈ ರೀತಿಯಾಗಿ ಹೆದರಿಸ್ಬಿಟ್ಟ, ಹಾಗೆ ಹೀಗೆ ಅಂತ ಎಲ್ಲವನ್ನು ಕೂಡ ಹೇಳ್ಕೊಂಡಿರ್ತಾರೆ. ಜೊತೆಗೆ ಆ ಮಹಿಳೆ ಪದೇ ಪದೇ ಹೇಳಿದಂಥ ಹೆಸರು ಅಂದ್ರೆ ಭವಾನಿ ರೇವಣ್ಣ. ಭವಾನಿ ರೇವಣ್ಣನ ಹತ್ರ ವಿಡಿಯೋ ಮಾಡಿಸಿದ್ದು, ಭವಾನಿ ರೇವಣ್ಣ ನನಗೆ ಹೆದರಿಸಿದ್ದು, ಬೆದರಿಸಿದ್ದು ಎನ್ನುವ ರೀತಿಯಲ್ಲಿ ಆ ಮಹಿಳೆ ಹೇಳ್ಕೊಂಡಿದ್ರು. ಆ ಆಡಿಯೋ ಇದೀಗ ಭವಾನಿ ರೇವಣ್ಣರಿಗೆ ಸಂಕಷ್ಟವನ್ನ ತಂದೊಡ್ಡಿದೆ. ಅದೇ ಆಡಿಯೋ ಆಧಾರದ ಮೇಲೆ ಇದೀಗ SIT ಅಧಿಕಾರಿಗಳು ಭವಾನಿ ರೇವಣ್ಣರನ್ನ ಬಂಧಿಸೋದಿಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ. ಅದೇ ಆಡಿಯೋ ಕಾರಣಕ್ಕಾಗಿ ಭವಾನಿ ರೇವಣ್ಣರಿಗೆ ಕೋರ್ಟ್ನಲ್ಲಿ ಜಾಮೀನು ಕೂಡ ಸಿಗ್ಲಿಲ್ಲ. ಒಟ್ಟಾರೆಯಾಗಿ ಕಿಡ್ನಾಪ್ ಮಾಡಿದಂಥ ಪ್ರಕರಣದಲ್ಲಿ ಭವಾನಿ ರೇವಣ್ಣರು ಕೂಡ ಸಂಚು ರೂಪಿಸಿದ್ದಾರೆ ಅಥವಾ ಭವಾನಿ ರೇವಣ್ಣ ಪಾತ್ರವೂ ಕೂಡ ಇದೆ ಎನ್ನುವ ರೀತಿಯಲ್ಲಿ ಆಗಿದೆ. ಒಟ್ಟಾರೆಯಾಗಿ ಮಗನನ್ನ ಬಚಾವ್ ಮಾಡೋದಕ್ಕೆ ಹೋಗಿ ಏನೇನೋ ಸರ್ಕಸ್ ಮಾಡಿ ರೇವಣ್ಣ ಜೈಲು ಸೇರಿ ವಾಪಸ್ ಬಂದಿದ್ದಾಯ್ತು. ಇದೀಗ ಭವಾನಿ ರೇವಣ್ಣರ ಸರದಿ ಎನ್ನುವ ರೀತಿಯಲ್ಲಿ ಆಗಿಬಿಟ್ಟಿದೆ. ಇನ್ನು ತುಂಬಾ ಜನ ಬೆರಳು ಮಾಡಿ ತೋರಿಸ್ತಾ ಇರೋದು ಇದೀಗ ಭವಾನಿ ರೇವಣ್ಣರ ಕಡೆಗೆ. ಅವತ್ತು ಮಗ ಮಾಡಿದಂತಹ ತಪ್ಪನ್ನ ಸರಿಯಾದ ರೀತಿಯಲ್ಲಿ ತಿದ್ದಿ ಬುದ್ಧಿ ಹೇಳಿದ್ರೆ ಇವತ್ತು ಈ ಪರಿಸ್ಥಿತಿ ಎದುರಾಗ್ತಾ ಇರಲಿಲ್ಲ. ಮಗ ಮಾಡಿದ್ದೆಲ್ಲದಕ್ಕೂ ಕೂಡ ಪ್ರೋತ್ಸಾಹವನ್ನು ಕೊಟ್ಟರು. ಹಾಗೆ ಮಗನಿಗೆ ಟಿಕೆಟ್ ಕೊಡಿಸೋದಿಕ್ಕೆ ಕುಟುಂಬದೊಳಗಡೆ ಏನೇನೋ ಸರ್ಕಸ್ ಮಾಡಿ ಟಿಕೆಟ್ ಕೂಡ ಕೊಡಿಸ್ಬಿಟ್ರು. ಮಗ ಮಾಡಿದ್ದೆಲ್ಲದಕ್ಕೂ ಕೂಡ ಜೈ ಜೈ ಅಂತ ಹೇಳೋಕೆ ಶುರು ಮಾಡ್ಕೊಂಡ್ಬಿಟ್ರು. ಜೊತೆಗೆ ತನ್ನದೇ ಆದಂಥ ರೀತಿಯಲ್ಲಿ ದರ್ಪ, ದಬ್ಬಾಳಿಕೆ, ಅಹಂಕಾರವನ್ನು ತೋರಿಸೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ರು. ಇವತ್ತು ಪಾಠ ಕಲಿತಿದ್ದಾರೆ ಎನ್ನುವ ರೀತಿಯಲ್ಲಿ ಜನ ಮಾತಾಡ್ತಿದ್ದಾರೆ. ಒಂದು ವೇಳೆ ಕಾಲ ಹೇಗೆ ಬದಲಾಗ್ಬಿಡುತ್ತೆ ಅಂದ್ರೆ ನೋಡಿ, ಇದೇ ಪ್ರಕರಣದಲ್ಲಿ ತೆಗೆದುಕೊಳ್ಳೋದಾದ್ರೆ ಜನ ಆ ಕುಟುಂಬಕ್ಕೆ ಅಷ್ಟರ ಮಟ್ಟಿಗೆ ಪ್ರೀತಿ, ಅಭಿಮಾನ, ಗೌರವ ತೋರಿಸಿದಾಗ ಭವಾನಿ ರೇವಣ್ಣ ಕೂಡ ರಿಟರ್ನ್ ಅದೇ ಪ್ರೀತಿ, ಅದೇ ಗೌರವ, ಅದೇ ಅಭಿಮಾನವನ್ನು ತೋರಿಸಿದ್ರೆ ಇವತ್ತು ಆ ಭಾಗದ ಜನ ಭವಾನಿ ರೇವಣ್ಣ ಬೆಂಬಲಕ್ಕೆ ನಿಂತುಕೊಳ್ತಾ ಇದ್ರು. ಅಂದ್ರೆ ಕಾನೂನು ರೀತಿಯಲ್ಲಿ ಜನಕ್ಕೆ ಬೆಂಬಲ ಕೊಡೋದಕ್ಕೆ ಸಾಧ್ಯ ಆಗದೆ ಇದ್ರು ಕೂಡ ಒಂದು ಮಾನಸಿಕವಾದಂಥ ಒಂದು ಬೆಂಬಲ ಸಿಗ್ತಾ ಇತ್ತು. ಅಯ್ಯೋ, ನಮ್ಮೂರಿನ ಮಹಿಳೆ, ಪಾಪ ಒಳ್ಳೆ ಮಹಿಳೆ, ಇವ್ರನ್ನ ಅರೆಸ್ಟ್ ಮಾಡಿಬಿಟ್ಟಿದ್ದಾರೆ, ಯಾಕೆ ಮಾಡಿದ್ರು, ಹಾಗೆ ಹೀಗೆ ಅಂತ ಜನ ಮಾತಾಡ್ಕೊಳ್ತಿದ್ರು. ಆದ್ರೆ ಭವಾನಿ ರೇವಣ್ಣ ಜನ ಕೊಟ್ಟಂತ ಆ ಪ್ರೀತಿ, ಗೌರವ, ಅಭಿಮಾನ ಎಲ್ಲವನ್ನು ಕೂಡ ಮಿಸ್ಯೂಸ್ ಮಾಡ್ಕೊಂಡು ಬಿಟ್ರು. 1.5 ಕೋಟಿ ಕಾರಿನ ವಿಚಾರದಲ್ಲಿ ಅವ್ರ ಮುಖವಾಡ ಕಳಚಿ ಬಿತ್ತು. ಅದಕ್ಕೂ ಮುಂಚೆ ಅವ್ರನ್ನ ಹತ್ರದಿಂದ ಕಂಡಂಥವ್ರಿಗೆ ಮಾತ್ರ ಗೊತ್ತಿತ್ತು ಎಂತ ದರ್ಪ ಅಂತೇಳಿ. ಆದರೆ ಬೇರೆಯವ್ರಿಗೆ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಆದರೆ ಅವತ್ತು ಎಲ್ಲಾದರೂ ಹೋಗಿ ಸಾಯ್ಬೇಕಿತ್ತು, ನನ್ನ ಕಾರಿಗೆ ಬಂದು ಸತ್ಯ, 1.5 ಕೋಟಿ ಕಾರು, 1.5 ಕೋಟಿ ಕಾರು ಅಂತೇಳಿ ಹಣದ ದರ್ಪವನ್ನು ತೋರಿ ಅವತ್ತಿನಿಂದ ಭವಾನಿ ರೇವಣ್ಣನ ಕಂಡ್ರೆ ಹಾಸನ ಜನಕ್ಕೆ ಈಗ ಅಷ್ಟಕ್ಕಷ್ಟೇ. ಈಗ ಜನ ಏನು ಮಾತಾಡ್ತಿದ್ದಾರೆ ಅಂದ್ರೆ, ಆಯಮ್ಮಂಗ ಆಗ್ಬೇಕಿತ್ರಿ, ಸೊಕ್ಕು ಇಳಿಬೇಕಿತ್ರಿ, ದರ್ಪ ಅಹಂಕಾರ ಭಾಳ ಇತ್ತು, ಎಲ್ಲ ಇಳಿಯತ್ ಬಿಡಿ ಎನ್ನುವ ರೀತಿಯಲ್ಲಿ ಜನ ಮಾತಾಡ್ತಾ ಇದ್ದಾರೆ. ಇಷ್ಟೇ ಬದಲಾವಣೆ. ಜನ ಪ್ರೀತಿ ಕೊಟ್ಟಾಗ ತಿರುಗಿಸಿ ಪ್ರೀತಿ ಕೊಟ್ರೆ ಕಷ್ಟದ ಸಮಯದಲ್ಲಿ ಜನ ಕೈ ಹಿಡಿತಾರೆ. ಜನ ಪ್ರೀತಿ ಕೊಟ್ಟಾಗ ತಿರುಗಿಸಿ ನಾವು ದರ್ಪವನ್ನು ತೋರಿದ್ರೆ ಕಷ್ಟದ ಸಮಯದಲ್ಲಿ ಹೀಗೆ ಆಗಬೇಕು ಅಂತ ಜನ ಹೇಳ್ತಾರೆ. ಮಾನಸಿಕವಾಗಿ ನಾವು ಇನ್ನಷ್ಟು ಕುಗ್ಗು ಹೋಗಿ ಬಿಡ್ತೀವಿ. ಒಂದು ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.